ಇಡೀ ವಿಶ್ವದಲ್ಲಿ ಹೆಸರಾಗಿರುವಂತಹ ಹಬ್ಬ ಯಾವುದು ಅಂತ ಅಂದ್ರೆ ಅದು ವಿಶ್ವ ಯೋಗ ದಿನಾಚರಣೆ. ನಮ್ಮ ಹಬ್ಬವನ್ನ ಬೇರೆ ದೇಶದವರು ಆಚರಿಸಿ ಬೇರೆ ದೇಶದವರು ಆರೋಗ್ಯವಂತರಾಗಿ ಮಾಡುವಂತ ಸಂಸ್ಕೃತಿಯನ್ನ ಕೊಟ್ಟ ದೇಶ ನಾನು ಎದೆ ತಟ್ಕೊಂಡು ಹೇಳ್ಕೊಳ್ತೀನಿ, ಅದು ನನ್ನ ದೇಶ, ಅದು ಭಾರತ, ಅದು ಭಾರತ ಅಂತೇಳಿ. ಅದನ್ನ ಕೊಟ್ಟಂತ ಕೊಡುಗೆ ಇಡೀ ವಿಶ್ವಕ್ಕೆ ಪರಿಚಯಿಸುವಂತ ಮುಂದಾಳತ್ವವನ್ನು ವಹಿಸಿಕೊಟ್ಟಂತ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿಯವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ನಾನು ಈ ಸಂದರ್ಭದಲ್ಲಿ ಒಂದು ವಿಚಾರ ಏನಂತ ಅಂದ್ರೆ, ಎರಡೇ ಪ್ರಶ್ನೆ ನಾನು ಕೇಳೋದು. ಒಂದೇನಂತ ಅಂದ್ರೆ, ನಿಮ್ದು ಅಂತ ಏನು ಅಂತ ಕೇಳಿದ್ರೆ, ನಿಮ್ಮ ತುಂಬಾ ಅಂದ್ರೆ ನಿಮ್ ಜೊತೆಲಿ ಪಾರ್ಟ್ನರ್ಶಿಪ್ ಯಾರು ಅಂತ ಕೇಳಿದ್ರೆ, ನಾವು ಯಾರ್ಯಾರಿಗೆ ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ಶಿಪ್ ಅಂತ ಹೇಳ್ತೀವಿ, ಮನೆಯಲ್ಲಿ ಪಾರ್ಟ್ನರ್ಶಿಪ್ ಅಂತ ಹೇಳ್ತೀವಿ. ಆದ್ರೆ ನನಗೆ ಅನ್ಸೋದು ಏನಂತ ಅಂದ್ರೆ, ನಮ್ ಪಾರ್ಟ್ನರ್ಶಿಪ್ ನ ನಾವು ಹೆಂಡತಿ ಅಂತ ಕೇಳ್ತೀವಿ, ಇಲ್ಲ. ಹಾಗಾಗಿ ಗಂಡನ ಅಂತ ಕೇಳಿದ್ರೆ ಇಲ್ಲ. ಹೋಗ್ಲಿ, ನಾವು ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ಶಿಪ್ ಆಗಿರ್ತಾರಲ್ಲ ಅವ್ರ ಅಂತ ಕೇಳಿದ್ರೆ ನಾನು ಇಲ್ಲ ಅಂತ ಹೇಳ್ತೀನಿ. ಹೋಗ್ಲಿ ಫ್ರೆಂಡ್ ಇಲ್ಲ ಅಂತ ಹೇಳ್ತೀನಿ. ಮತ್ ಇನ್ಯಾರು ಪಾರ್ಟ್ನರ್ಶಿಪ್ ಅಂತ ಅಂತಂದ್ರೆ, ಕಟ್ಟ ಕಡೆಯವರೆಗೂ ನಮ್ ಜೊತೆಯಲ್ಲಿ ಇರೋ ಪಾರ್ಟ್ನರ್ಶಿಪ್ ಅಂತಂದ್ರೆ ನಮ್ ಬಾಡಿ ಕಣ್ರಿ, ನಮ್ ದೇಹ ಕಣ್ರಿ. ಈ ಪಾರ್ಟ್ನರ್ಶಿಪ್ ನ ನೀವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತಂದ್ರೆ ಯಾವ ಸ್ನೇಹಿತನು ಬರಲ್ಲ, ಯಾವ ಹೆಂಡತಿ ಬರೋದಿಲ್ಲ, ಯಾವ ಮಕ್ಕಳು ಬರೋದಿಲ್ಲ, ಯಾರು ಬರೋದಿಲ್ಲ. ಈ ದೇಹಕ್ಕೆ ಬೇಕಾಗಿ ಅದಕ್ಕೆ ಮಾನವ ಜನ್ಮ ಬಲು ದೊಡ್ಡದು, ಹಾಳಿ ಮಾಡಿಕೊಳ್ಳದಿರಿ ಹುಚ್ಚಪ್ಪ ಗಡಿರ ಅಂತ ಹೇಳಿದ್ದು ದಾಸರು. ಯಾಕಂದ್ರೆ ಈ ದೇಹ ಕೊಟ್ಟಿದ್ದು ಭಗವಂತ. ಆ ಭಗವಂತ ಕೊಟ್ಟ ಈ ದೇಹವನ್ನ ನೀವು ಚೆನ್ನಾಗಿ ಇಟ್ಕೊಳ್ಳಿ ಅನ್ನೋದಕ್ಕೆ ಬಹುಶಃ ಈ ದೇಹಕ್ಕೆ ಬೇಕಾಗಿರೋದು, ಮೈಂಡ್ ಬೇಕಾಗಿರೋದು ಧ್ಯಾನ, ಈ ದೇಹಕ್ಕೆ ಬೇಕಾಗಿರೋದು ಯೋಗ, ಹಾಗೆ ಪ್ರಾಣಾಯಾಮ ಬೇಕಾಗಿರೋದು ಈ ಲೆನ್ಸ್ಗೆ. ಹಾಗೆ ನಮ್ಮ ಫುಡ್ ಒಳ್ಳೆ ಫುಡ್ ತಗೊಂಡ್ರೆ ಹೊಟ್ಟೆಗೆ ಒಳ್ಳೇದು ಅನುಕೂಲ ಆಗ್ತದೆ. ಇದಕ್ಕೆ ನಾವು ಬೇಕಾಗಿರೋದು, ಇದು ಯಾವ ಪುಸ್ತಕನೂ ಓದ್ಬೇಕಾಗಿಲ್ಲ, ಸಹಜವಾಗಿ ನಮ್ ದೇಹನ ನಾವು ಪ್ರೀತಿಸಬೇಕು, ಗೌರವಿಸಬೇಕು. ಆ ದೇಹಕ್ಕೆ ಬೇಕಾಗಿರೋದೆಲ್ಲಾನು ನಾವು ಸರಿಯಾದ ರೀತಿ ಆಯಾಮವನ್ನ ಮಾಡೋದಕ್ಕೋಸ್ಕರ ಬೇಕಾಗಿದೆ ಯೋಗ. ಇನ್ನೊಂದೇನಪ್ಪಾ ಅಂತಂದ್ರೆ, ನಮ್ಗೆಲ್ಲ ಎಲ್ಲಾ ಕಡೆನೂ ಸಂದರ್ಭದಲ್ಲಿ ನಮ್ ಜೊತೆಲಿ ಏನಂತಂದ್ರೆ, ನಮ್ದು ಅಂತ ಏನಿದೆ ಅಂತಂದ್ರೆ ಟೈಮ್ ಮಾತ್ರ. ನಿಮ್ ಟೈಮ್ ಇದೆಯಲ್ಲ, ನಿಮ್ಮ ಟೈಮ್ ಅನ್ನ ನಿಮ್ಮ ಯೋಗಕ್ಕೆ ಕೊಟ್ಕೊಳ್ಳಿ, ನಿಮ್ಮ ದೇಹಕ್ಕೆ ಕೊಟ್ಕೊಳ್ಳಿ. ನಿಮ್ಮ ಜೀವನ ಚೆನ್ನಾಗಿದ್ರೆ ಮಾತ್ರ ಸಾರ್ಥಕತೆ ಪಡೆಯೋಕೆ ಸಾಧ್ಯ. ಯಾಕೆ ಅಂತಂದ್ರೆ ನೀವು ಬದುಕಿದ್ರೆ ಎಲ್ಲ. ಬಹುಶಃ ನಿಮ್ಗೆಲ್ಲ ಗೊತ್ತಿದೆ, ಸತ್ತಾಗ ಹಾರಾಕಕ್ಕೆ ಹೋಗ್ತೀವಲ್ಲ, ಅವಾಗ ಬಾಡಿ ನೋಡ್ತೀವಿ, ನಮ್ ಬೇಸರ ಅನಿಸ್ತದೆ. ಆದ್ರೆ ಆ ಒಂದು ಬಾಡಿ ನೋಡಿದಾಗ ನಾವು ಬದುಕಿದ್ದಾಗ ನಾವು ಆರೋಗ್ಯವಾಗಿರ್ಬೇಕು ಅನ್ನೋದೇ ಬಹಳ ಮುಖ್ಯವಾಗಿದೆ. ಇವತ್ತು ಯೋಗ ಶಾಸ್ತ್ರ ಅನ್ನೋದು ಭಾರತದಲ್ಲಿ ನಮ್ಮನ್ನ ಯೋಗ್ಯತೆ ಯೋಗ್ಯವಂತರಾಗಿ ಮಾಡುವ ಶಾಸ್ತ್ರ ಯಾವ್ದಾದ್ರು ಇದೆ ಅಂತಂದ್ರೆ ಅದು ವಿಶ್ವದಲ್ಲಿ ಅದು ಯೋಗ ಮಾತ್ರ. ಅದಕ್ಕೆ ಹೋದ್ಸಲನು ಹೇಳಿದ್ದೆ, ನಮ್ಮ ಶಿಕ್ಷಣದಲ್ಲಿ ನಮ್ಮ ಮಕ್ಕಳಿಗೆ ಮಾನಸಿಕವಾಗಿ ಒದ್ದಾಡ್ತಾ ಇದ್ದಾರೆ, ಅವ್ರಿಗೆ ಬೇಕಾಗಿದೆ ಯೋಗ ಶಾಸ್ತ್ರ. ಅದಕ್ಕೆ ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ನಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಯೋಗ ಮತ್ತು ಪ್ರಾಣಾಯಾಮ ಮತ್ತು ಧ್ಯಾನವನ್ನ ತರಬೇಕು. ಒಂದು ಅರ್ಧ ಗಂಟೆನಾದ್ರೂ ಆ ಮಕ್ಕಳಿಗೆ ಟೈಮ್ ಟೇಬಲ್ ಸೇರಿಸಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಲಿಕ್ಕೆ ನಾನು ಬಯಸ್ತೀನಿ.